ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಶನಿವಾರ, ಇವತ್ತು ಶ್ರಾವಣ ಶನಿವಾರ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿದ್ದೀನಿ. ಬೆಳಿಗ್ಗೆನೇ ಬೇಕಾಯಿತು ಪೂಜೆ, ಎಲ್ಲ ಮನೆ ಕೆಲಸ ಎಲ್ಲ ಮುಗೀತು. ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಇವತ್ತು ಶ್ರೇಯಗೆ ಸ್ಕೂಲ್ ಇದೆ. ಅಂದರೆ ಈ ಮಂತಲ್ಲಿ ತುಂಬ ಹಾಲಿಡೇಸ್ ಬರ್ತಾ ಇದೆ ಅಲ್ಲ, ಅದಕ್ಕೋಸ್ಕರ ಸ್ಯಾಟರ್ಡೇ ಇಟ್ಟಿದ್ದಾರೆ. ನಿನ್ನೆ ವರಮಹಾಲಕ್ಷ್ಮಿ ಹಬ್ಬ ಆಗಿತ್ತು, ನಿನ್ನೆ ಲೀವ್ ಕೊಟ್ಟಿದ್ರು, ಅದಕ್ಕೆ ಇವತ್ತು ಸ್ಕೂಲ್ ಇಟ್ಟಿದ್ದಾರೆ. ಸ್ಕೂಲ್ಗೆ ಹೋಗ್ತಾನೆ, ಇನ್ನು 1 ಗಂಟೆಗೆಲ್ಲ ಬಂದ್ಬಿಡ್ತಾನೆ. ಅವ್ನು ಬರೋ ಅಷ್ಟೊತ್ತಿಗೆ ಇವತ್ತು ಶ್ರಾವಣ ಹಬ್ಬನ ಮಾಡಬೇಕು ಅಂತ ಇದ್ದೀನಿ. ಶ್ರಾವಣ ಶನಿವಾರ ಒಂದಿನ ನಾವು ಶ್ರಾವಣ ಮಾಸದಲ್ಲಿ ಒಂದಿನ ಶನಿವಾರ ಹಬ್ಬವನ್ನು ಮಾಡ್ತೀವಿ. ಈಗ ಕಂಟಿನ್ಯೂ 3 ಡೇಸಿಂದ ಹಬ್ಬನೇ ಆಗಿದೆ. ಗುರುವಾರ ಆಯಿತಾ, ಅದಾದಮೇಲೆ ನಿನ್ನೆ ವರಮಹಾಲಕ್ಷ್ಮಿ ಹಬ್ಬ ಆಯಿತು, ಇವತ್ತು ಶ್ರಾವಣ ಶನಿವಾರ ಮಾಡೋದಕ್ಕೆ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಅನ್ನ ಸಾಂಬಾರು, ಪಲ್ಯ ಮತ್ತು ಅರಿಶಿನೆಲೆ ಕಡುಬು ಮಾಡೋಣ ಅಂತ ಇದ್ದೀನಿ. ಇವತ್ತು ಪಾಯಸ ಮಾಡಲ್ಲ, ಪಾಯಸ ಬದಲಿಗೆ ಅರಿಶಿನೆಲೆ ಕಡುಬು ಮಾಡ್ತೀನಿ. ಅದು ಸ್ವೀಟ್ ಇರುತ್ತಲ್ಲ, ನಡೆಯುತ್ತೆ ಅಂತೇಳಿ. ಏನಕ್ಕೆಂದರೆ ನಿನ್ನೆ ತಾನೇ ಪಾಯಸ, ಬಜ್ಜಿ ಅದು ಇದು ಎಲ್ಲ ಮಾಡಿದ್ದೆ, ಅದಕ್ಕೆ ಅದೆಲ್ಲ <laughs> ತಿಂದಿದ್ದಾರೆ. ಅದಕ್ಕೂ ಸ್ವಲ್ಪ ಬಿಕ್ಕಿದೆ. ಆಮೇಲೆ ಚಂಪಕ ಮಾಡಿದ್ದೆ, ಅದು ಹಾಗೆ ಇದೆ. ಇನ್ನು ಅದನ್ನೆಲ್ಲ ಎಸೆಯೋಕ್ಕಾಗಲ್ವಲ್ಲ. ಇವಾಗ ಅನ್ನ ಸಾಂಬಾರಾದರೆ ಸ್ವಲ್ಪ ಏನಾದರೂ ಮಿಕ್ಕಿದರೆ ಅದೇನಾದ್ರು ಮಾಡ್ಬೋದು. ಇನ್ನು ಅದೆಲ್ಲ ಹಾಗೇ ಇದೆ. ಅದಕ್ಕೆ ಇವತ್ತು ಸಿಂಪಲ್ಲಾಗಿ ಅರಿಶಿನೆಲೆ ಕಡುಬು ಮಾಡಿಬಿಟ್ಟು ಶ್ರಾವಣ ಶನಿವಾರನ ಮಾಡೋಣ ಅಂತ ಇದ್ದೀನಿ. ಇವಾಗ ಅರಿಶಿನೆಲೆ ಕಡುಬಿಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅರಿಶಿನೆಲೆ ಕಡುಬಿಗೆ ಕಾಯೆಲ್ಲ ತುರಿದಿಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಮಾಡ್ತೀನಿ. ಏನಕ್ಕೆ ಅಂದರೆ ಇವಾಗ ಅರಿಶಿನೆಲೆ ಕಡುಬು ಮಾಡುವಾಗ ಅದು ನೀರು ಬಿಟ್ಕೊಂಬಿಟ್ರೆ ಅಂತೇಳಿ ಸ್ವಲ್ಪ ಬಿಸಿ ಮಾಡ್ತೀನಿ. ಅದು ಬೇಯುವಾಗ ಸ್ವಲ್ಪ ನೀರು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ ತೆಂಗಿನಕಾಯಿ, ಅದಕ್ಕೋಸ್ಕರ. ಚೆನ್ನಾಗಿ ನೀರು ಹಾಕ್ಕೊಂಡು ತೊಳ್ಕೊಬೇಕು. ಯಾಕಂದರೆ ಈಗಂತೂ ಮಳೆಗಾಲ ಅಲ್ಲ, ಹುಳ ಹಾವು ಏನೇನೋ ಕೀಟಗಳು ಅದೆಲ್ಲ ಹರಿದಾಡ್ತಿರ್ತವೆ. ಮಳೆಗಾಲದಲ್ಲಿ ಜಾಸ್ತಿ ಈ ಎಲೆಗಳ ಮೇಲೆಲ್ಲ ಕೀಟಗಳು ಓಡಾಡೋದೆಲ್ಲ ಜಾಸ್ತಿ. ಬೇಸಿಗೆಯಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಕಡುಬನ್ನು ಅರಿಶಿನ ಎಲೆಯಲ್ಲಿ ಮಾಡಿದ್ರೆ ಟೇಸ್ಟೇ ಡಿಫ್ರೆಂಟ್ ಆಗಿರುತ್ತೆ. ಇನ್ನು ತಿನ್ನಬೇಕು ತಿನ್ನಬೇಕು ಅನಿಸುತ್ತೆ. ಅರಿಶಿನ ಎಲೆ ಫ್ಲೇವರೇ ಸಖತ್ತಾಗಿರುತ್ತೆ. ತುಂಬ ದಿನ ಆಗಿತ್ತು ನಾನು ಅರಿಶಿನ ಎಲೆ ಕಡುಬು ಮಾಡ್ದೇನೆ, ಅದಕ್ಕೆ ಇವತ್ತು ಮಾಡೋಣ ಅಂತ ಇದ್ದೀನಿ. ರಕ್ಷಾಬಂಧನ ಅಲ್ವಾ ಇವತ್ತು, ಅದಕ್ಕೋಸ್ಕರನೂ ಆಯಿತು. ಶ್ರಾವಣ ಶನಿವಾರ ಎಲ್ಲನೂ ಇದೆ ಅಂತೇಳಿ ಇವತ್ತು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ.
ಅರಿಶಿನ ಆ್ಯಂಟಿಬಯೋಟಿಕ್ ಆಗಿ ಕೆಲಸ ಮಾಡುತ್ತಲ್ಲ, ಅದಕ್ಕೋಸ್ಕರ ಅರಿಶಿನಲ್ಲೇ ಕೂಡ ಆ್ಯಂಟಿಬಯೋಟಿಕ್ ಆಗಿ ಕೆಲಸ ಮಾಡುತ್ತೆ. ತುಂಬಾ ಒಳ್ಳೆಯದು ಹೆಲ್ತ್ಗೆ ಅರಿಶಿನ ಎಲೆ ಕಡುಬನ್ನೆಲ್ಲ ತಿಂದರೆ. ನನ್ನ ಮಗಳಿಗೆ TV ಹಾಕ್ಕೊಟ್ಟು ಬಂದಿದ್ದೆ, ನೋಡ್ತಾ ಕೂತ್ಕೋ ಅಂತೇಳಿ. ಇನ್ನೂ ರೈಸ್ ಆಗಿಲ್ಲ, ಸಾಂಬಾರಾಗಿಲ್ಲ, ಏನೂ ಆಗಿಲ್ಲ. 11:30 ಆಲ್ರೆಡಿ. ಇದನ್ನು ರೆಡಿ ಮಾಡಿ ಇದನ್ನು ಬೇಯಲಿಕ್ಕೆ ಇಡೋದ್ರೊಳಗೆ ಸುಮಾರು ಹೊತ್ತಾಗುತ್ತೆ, ಬೇಯೋದಕ್ಕೂ ಸುಮಾರು ಹೊತ್ತು ಬೇಕಾಗುತ್ತೆ. ಉಗಿಲಿ ಬೇಯಿಸ್ತೀನಲ್ಲ, ಅದಕ್ಕೋಸ್ಕರ ಹಾಗೆ ಇದ್ದಾವೆ ಅನ್ನ ಸಾಂಬಾರಾದರೆ. ಫಸ್ಟ್ ಇದನ್ನು ಬೇಯೋದಕ್ಕೆ ಇಟ್ಕೊಂಡ್ಬಿಡ್ತೀನಿ, ಅದಾದಮೇಲೆ ಅನ್ನ ಸಾಂಬಾರು ಮಾಡ್ಕೊಂಡ್ರಾಯ್ತು. ರೈಸ್ ಮಾಡೋದಕ್ಕೇನು ಜಾಸ್ತಿ ಹೊತ್ತು ಬೇಡ, ಸಾಂಬಾರು ಸ್ವಲ್ಪ ಹೊತ್ತು ಬೇಕಾಗುತ್ತಲ್ಲ. ಶ್ರೇಯ್ 1 ಗಂಟೆಗೆಲ್ಲ ಬರ್ತಾನೆ, ಸ್ಯಾಟರ್ಡೆ ಎಲ್ಲ ಇವತ್ತು, ಅವನ್ನ ಕರ್ಕೊಬರ್ಬೇಕು. ಇದೊಂದು 2 ಸರಿ ತೊಳ್ಕೊಬೇಕಾಗುತ್ತೆ. ಇನ್ನು ಶುಗರ್ ಪೌಡ್ರ್ ಇತ್ತಲ್ಲ ಫ್ರೆಂಡ್ಸ್, ನಿನ್ನೆಗೆ ಚಂಪಕ ಮಾಡೋದಕ್ಕೆ ಅಂತ ರೆಡಿ ಮಾಡಿದ್ದು, ಅದನ್ನೇ ಯೂಸ್ ಮಾಡ್ಕೋತೀನಿ ಇವಾಗ. ಶುಗರ್ ಕೂಡ ಹಾಕೋಬೋದು. ಶುಗರು ಮತ್ತು ನಾನು ಶುಗರ್ ಪೌಡ್ರನ್ನು ಯೂಸ್ ಮಾಡ್ತಾಯಿದ್ದೀನಿ, ಅದರಲ್ಲೇನು ವ್ಯತ್ಯಾಸ ಆಗೋದಿಲ್ಲ. ಇನ್ನೊಂದು ಟೈಪಲ್ಲಿ ಮಾಡ್ತೀವಿ. ಮತ್ತೊಂದು ಅಂದರೆ ಬೆಲ್ಲ ಹಾಕಿನೂ ಮಾಡ್ತೀವಿ. ಇದಕ್ಕೆ ಕಾಯಿ ತುರಿದು ಇಟ್ಕೊಂಡಿದ್ದಲ್ಲ, ಇದಕ್ಕೆ ಶುಗರ್ ಪೌಡ್ರು, ಏಲಕ್ಕಿ ಪುಡಿ, ಆಮೇಲೆ ಎಳ್ಳು ಹುರಿದಿರೋದು ಹಾಕಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿರುತ್ತೆ ಎಳ್ಳು ಹಾಕಿದರೂ ಕೂಡ ಟೇಸ್ಟು, ಬೆಲ್ಲ ಹಾಕಿದರೂ ಕೂಡ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಬೇಯಿಸ್ಕೊಳ್ತಾ ಇದ್ದೀನಿ. 2 ಗ್ಲಾಸ್ ನೀರಿಗೆ 1 ಗ್ಲಾಸು ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಳ್ಳುವಾಗ ಸ್ವಲ್ಪ ಉಪ್ಪನ್ನು ರುಚಿಗೆ ತಕ್ಕಷ್ಟು ಹಾಕೋಬೇಕಾಗುತ್ತೆ. ಇನ್ನು ಕೆಲವರು ಉಪ್ಪು ಜೊತೆಗೆ ಸಕ್ಕರೆ ಕೂಡ ಆ್ಯಡ್ ಮಾಡ್ತಾರೆ, ಸ್ವಲ್ಪ ಸ್ವೀಟ್ ಆಗಿರಲಿ ಅಂತ. ನಾನು ಇದಕ್ಕೆ ಸಕ್ಕರೆಯನ್ನು ಆ್ಯಡ್ ಮಾಡ್ತಾ ಇಲ್ಲ, ಯಾಕಂದರೆ ಆಲ್ರೆಡಿ ಒಳಗಡೆ ತೆಂಗಿನ ತುರಿ ಜೊತೆಗೆ ಸಕ್ಕರೆಯನ್ನು ಆ್ಯಡ್ ಮಾಡಿದ್ದೀನಲ್ಲ, ಫುಲ್ ಸ್ವೀಟ್ ಸ್ವೀಟ್ ಅಂದರೆ ತಿನ್ನೋದಕ್ಕೂ ಏನೋ ಒಂಥರ ಅನಿಸುತ್ತೆ. ಕೆಲವರು ಅಕ್ಕಿನ ನೆನೆಸಿ ಅಕ್ಕಿ ರುಬ್ಬಿ ಕೂಡ ಮಾಡ್ತಾರೆ. ನಾನಿವತ್ತು ಅಕ್ಕಿ ಹಿಟ್ಟನ್ನೇ ಬೇಯಿಸ್ಕೊಂಡು ರೊಟ್ಟಿ ಥರ ಅದನ್ನು ತಟ್ಬಿಟ್ಟು ಅದ್ರ ಮೇಲೆ ಈ ಕಾಯಿ ತುರಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕಿ ಫೋಲ್ಡ್ ಮಾಡಿ ಉಗಿಯಲ್ಲಿ ಬೇಯಿಸಬೇಕು.
ಇವತ್ತೇನಾಯ್ತು
ಗೊತ್ತಾ ಫ್ರೆಂಡ್ಸ್, ಇವಾಗೆಲ್ಲ <laughs> ವೀಡಿಯೋ ಮಾಡ್ಕೊಂಡು ಮಾಡ್ತಾ ಇದ್ದೆ. ನನ್ನ ಮಗಳು ಏನೋ ಸೌಂಡ್ ಮಾಡ್ತಾ ಗಲಾಟೆ ಮಾಡ್ತಾಯಿದ್ಲು. ಅವಳನ್ನ ಸುಮ್ಮನಿರ್ಸೋಕ್ಕೆ ಅಂತೇಳಿ ಹೋದೆ. ಇಲ್ಲಿ ನೋಡಿದ್ರೆ ವೀಡಿಯೋ ಸ್ಕಿಪ್ ಆಗಿಬಿಟ್ಟಿದೆ. ಅಂದರೆ ಅರಿಶಿನ ಎಲೆ ಮೇಲೆ ರೊಟ್ಟಿ ಥರ ತಟ್ಬಿಟ್ಟು ಅದಕ್ಕೆ ನಾವು ಮಾಡ್ಕೊಂಡಿರ್ತೀವಲ್ಲ ಈ ತೆಂಗಿನ ತುರಿ ಮತ್ತು ಸಕ್ಕರೆ ಎಲ್ಲ ಹಾಕ್ಬಿಟ್ಟು ಅದನ್ನು ಹಾಕಿ ಫೋಲ್ಡ್ ಮಾಡಬೇಕು. ಇಲ್ಲಿ ವೀಡಿಯೋ ಸ್ಕಿಪ್ ಆಗಿಬಿಟ್ಟಿದೆ, ನಾನು ನೋಡಿಕೊಂಡು ಇಲ್ಲ. ಆಮೇಲೆ ನೋಡಿದ್ರೆ ಆ ವೀಡಿಯೋಸೇ ಇಲ್ಲ, ಅದಕ್ಕೆ ಹಾಗೆ ತೋರಿಸ್ತಾ ಇದ್ದೀನಿ.
ನೆಕ್ಸ್ಟ್
ಟೈಮು ಈ ಥರ ಅಚಾತುರ್ಯ ಆಗದೆ ಇರೋ ಥರ ನೋಡ್ಕೋಬೇಕು. ಇನ್ನೊಂದು ಟೈಮು ಕರೆಕ್ಟಾಗಿ ನೀಟಾಗಿ ಯಾವ ಥರ ಅರಿಶಿನ ಎಲೆ ಕಡುಬನ್ನು ತಟ್ಟೋದು ಅಂತೇಳಿ ನಾನು ತೋರಿಸ್ಕೊಡ್ತೀನಿ. ಇದು ರೆಡಿಯಾಗಿದೆ.
ಹಾಗೆ ಹಿಟ್ಟನ್ನು ಬೇಯಿಸ್ಕೊಂಡಿದ್ದೀನಿ. ಹಿಟ್ಟು ಕೂಡ ಬೇಯಿಸ್ಕೊಂಡಿದ್ದೀನಿ. ಬೇಕು ಅಂತಂದರೆ ನೀವು ಸಕ್ಕರೆ ಹಾಕೋಬೋದು, ಆದರೆ ಒಳಗಡೆದು ಸ್ವೀಟ್ ಇರೋದಕ್ಕೋಸ್ಕರ ಇವಾಗ ಕಾಯಿಗೆ ಆಲ್ರೆಡಿ ಶುಗರ್ ಹಾಕಿರ್ತೀವಲ್ಲ, ಇದು ಸ್ವೀಟ್ ಆದರೆ ಅಷ್ಟೊಂದು ಚೆನ್ನಾಗಿರಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಅರಿಶಿನ ಎಲೆ ಕಡುಬನ್ನು ರೆಡಿ ಮಾಡಿದ್ದೀನಿ, ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಅರಿಶಿನ ಎಲೆ ಸ್ವಲ್ಪ ದೊಡ್ಡ ದೊಡ್ಡದಾಗಿದ್ದಿದ್ರೆ ಎರಡೆರಡು ಕೂಡ ಮಾಡ್ಕೋಬೋದು. ನಾನು ಇಲ್ಲಿ ಸ್ವಲ್ಪ ದೊಡ್ಡದಾಗೇ ಇತ್ತು, ಮೀಡಿಯಮ್ ಸೈಜಲ್ಲಿ ಇತ್ತು. ಅಂದರೆ ಒಂದೊಂದೇ ಮಾಡಿದೆ ನಾನು, ಒಂದೊಂದು ಕಡುಬನ್ನೇ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡಿದೆ. ಇಲ್ಲಾಂದರೆ ನೀವು ಚಿಕ್ಕ ಚಿಕ್ಕ ಕಡುಬಾಗಿ ಎರಡು ಕಡುಬು ಮಾಡ್ಕೋಬೋದು ಒಂದೇ ಎಲೆಯಲ್ಲಿ, ಅದನ್ನು ಕೂಡ ಫೋಲ್ಡ್ ಮಾಡಿ ಮಾಡ್ಕೋಬೋದು. ಇವಾಗ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ತಾ ಇದ್ದೀನಿ. ಇದನ್ನು ಬೇಯಿಸೋದಕ್ಕೆ ಸುಮಾರು ಹೊತ್ತು ಬೇಕಾಗುತ್ತೆ. ಅಂದರೆ ಆಲ್ರೆಡಿ ಅದು ಹಿಟ್ಟು ಬೆಂದಿರುತ್ತಲ್ಲ, ಒಂದು 20 ಮಿನಿಟ್ಸಲ್ಲಿ ಬೇಕಾಗುತ್ತೆ. ಸಣ್ಣ ಉರಿಯಲ್ಲಿ ಬೇಯಿಸ್ಕೋಬೇಕು. ಇವಾಗೊಂದು 20 ಮಿನಿಟ್ಸ್ ಆಯಿತು. ಇವಾಗ ಓಪನ್ ಮಾಡಿ ನೋಡ್ತೀನಿ. ನೋಡಿ, ಬಾಳೆ ಎಲೆ ಮೇಲೆ ಮುಚ್ಚಿದೆ, ಅದೆಲ್ಲ ಫುಲ್ ಹಣ್ಣಾಗಿದೆ. ಈ ಥರ ಹಣ್ಣಾದರೆ ಒಳಗಡೆ ಬೆಂದಿರುತ್ತೆ ಅಂತ ಅರ್ಥ. ಇವಾಗ ಫಸ್ಟ್ ಒಂದು ತೆಗೆದು ನೋಡ್ತೀನಿ. ಹಾಗೆ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಮಗೆ ಬೆಂದಿರೋದು. ಚೆನ್ನಾಗಿ ಬೆಂದಿದ್ದಾವೆ ಫ್ರೆಂಡ್ಸ್, ಒಳ್ಳೆ ಘಮ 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 ಅಂತ ಇದೆ. ನೋಡಿ ಫ್ರೆಂಡ್ಸ್, ಅರಿಶಿನ ಕಡುಬು ಹೇಗೆ ಬಂದಿದೆ ಅಂತ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸ್ವಲ್ಪ ದೊಡ್ಡ ದೊಡ್ಡದಾಗೆ ಮಾಡಿದೆ, ಇದರಲ್ಲಿ ಎರಡು ಮಾಡಿದ್ರೆ ಮಾಡ್ಬೋದಿತ್ತು ಚಿಕ್ಕ ಚಿಕ್ಕದಾಗಿ. ಮತ್ತು ಮಾಡ್ತಾ ಕೂತ್ಕೊಳ್ಳೋಕ್ಕೆ ಟೈಮ್ ಇರಲಿಲ್ಲಲ್ಲ, ಅದಕ್ಕೆ ಒಂದೇ ದೊಡ್ಡ ದೊಡ್ಡದಾಗಿ ಮಾಡಿದೆ. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ನಬೇಕು, ಟೇಸ್ಟ್ ಇರುತ್ತೆ. ಶ್ರೇಯು ಬರೋದ್ರೊಳಗೆ ಅಡುಗೆ ಆಯಿತು. ಇವಾಗ ಬೆಳಿಗ್ಗೆ ಅರ್ಜೆಂಟಲ್ಲಿ ಹೋಗಿದ್ದಲ್ವ, ಇವಾಗ ರಕ್ಷಾಬಂಧನ ಇರೋದ್ರಿಂದ ರಾಖಿ ಕಟ್ಟೋದಕ್ಕೆ ರೆಡಿ ಮಾಡಿಕೊಟ್ಟೆ. ರೇಖೆ ರಾಖಿ ಕಟ್ತಾ ಇದ್ದಾಳೆ ನನ್ನ ಮಗಳು. ಪಾಪ ಅವಳಿಗೆ ಏನು ಗೊತ್ತಿಲ್ಲ ಹೆಂಗೆ ಕಟ್ಟೋದು ಏನು ಅಂತೇಳಿ, ಸುಮ್ಮನೆ ಇವಾಗ ಗಮ್ ಹಾಕ್ಕೊಂಡು ಅಂಟಿಸ್ತೀವಲ್ಲ ಆ ಥರ ಅಂಟಿಸೋ ಥರ ಮಾಡ್ತಾಯಿದ್ದಾಳೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗು. ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿಗೆ ಸ್ವಲ್ಪ ಟೈಮ್ ಬೇಕಾಗುತ್ತಲ್ಲ, ಸಂಡೇ ಶ್ರೇಯನು ಮನೇಲಿ ಇರ್ತಾನಲ್ವ, ಸ್ವಲ್ಪ ಎದ್ದಿರೋದು ಸ್ವಲ್ಪ ಲೇಟಾಗಿ ಎದ್ದೆ, ರೊಟ್ಟಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ರೊಟ್ಟಿಗೆ ಸಾಂಬಾರು ಮತ್ತು ಪಲ್ಯ ಮಾಡಿದ್ದೀನಿ. ಇವಾಗ ರೊಟ್ಟಿ ಮಾಡಿಬಿಟ್ಟು ಎಲ್ರಿಗೂ ಹಾಕ್ಕೊಟ್ಬಿಟ್ಟು, ರೊಟ್ಟಿ ಮಾಡಿದ್ರೆ ಸ್ವಲ್ಪ ಕೆಲಸಗಳು ಜಾಸ್ತಿ ಇರುತ್ತೆ, ಪಾತ್ರೆಗಳು ಜಾಸ್ತಿ ಆಗ್ತವೆ. ನಾವಿಲ್ಲಿ ಎಷ್ಟೇ ಚೆನ್ನಾಗಿ ರೊಟ್ಟಿ ಮಾಡ್ಕೊಂಡು ತಿಂದ್ರೂ ಊರಲ್ಲಿ ಈ ಬೆಂಕಿ ಒಲೆಯಲ್ಲಿ ಅಂದರೆ ಕಟ್ಟಿಗೆ ಒಲೆಯಲ್ಲಿ ಮಾಡಿರ್ತೀವಲ್ಲ, ಆ ರೊಟ್ಟಿ ತಿಂದು ಟೇಸ್ಟೇ ಬರೋಲ್ಲ. ಸುಮ್ಮನೆ ಏನೋ ರೊಟ್ಟಿ ತಿನ್ನಬೇಕು ಅನಿಸಿದರೆ ಮಾಡ್ಕೊಂಡು ತಿನ್ನಬೇಕು ಅಷ್ಟೇ.
ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.